ಹಾಯ್ ಎಲ್ಲರಿಗೂ, welcome back to my channel. ನಾನು ನಿಮ್ಮ ಪ್ರೀತಿಯ ಅನು. ಸೊ ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ರಿಗೂ welcome. ಇವತ್ತು ಹೊಸ ವರ್ಷ ಟ್ವೆಂಟಿ ಟ್ವೆಂಟಿ ಫೋರ್ನ ಮೊದಲನೇ ದಿನ. ಸೊ ಒಂಥರ ಕಿಕ್ ಸ್ಟಾರ್ಟ್ ಅಂತಲೇ ಹೇಳ್ಬೋದು. ಎಲ್ರಿಗೂ happy new year. Actually new year ಬಂದು ನಮಗೆಲ್ಲರಿಗೂ ಯುಗಾದಿ ಹಬ್ಬ, ಯುಗಾದಿ ಹಬ್ಬಕ್ಕೆ. ಬಟ್ ಎನಿವೇ ಕ್ಯಾಲೆಂಡರ್ ಚೇಂಜ್ ಆಗುತ್ತೆ ಆ್ಯಂಡ್ ಇಯರ್ ಚೇಂಜ್ ಆಗುತ್ತೆ, ಮಂತ್ ಚೇಂಜ್ ಆಗುತ್ತೆ, ಎಲ್ಲ ಕೂಡ ಚೇಂಜ್ ಆಗುತ್ತೆ. ಆ್ಯಂಡ್ ಇವತ್ತು ಬೆಳಿಗ್ಗೆ ಎದ್ದ ತಕ್ಷಣ ಲೆಟ್ಸ್ ದೇವ್ರ ಹತ್ರ ಬೇಳ್ ಬೇಡ್ಕೊಳ್ಳೋಣ, ಈ ಇಯರ್ ಅಥವಾ ಈ ಒಂದು ಟ್ವೆಂಟಿ ಟ್ವೆಂಟಿ ಫೋರ್ ವರ್ಷ ತುಂಬ ಚೆನ್ನಾಗಾಗಲಿ, ನಾವು ಏನು ಅನ್ಕೋತೀವೋ ಅದೆಲ್ಲನೂ ದೇವ್ರು ನಮಗೆ ಈಡೇರಿಸಲಿ ಮತ್ತು ನಮ್ಮ ಆಸೆ ಕನಸುಗಳೆಲ್ಲ ಫುಲ್ಫಿಲ್ ಆಗಲಿ ಅಂತ ದೇವ್ರ ಹತ್ರ ಬೇಡ್ಕೊಳ್ಳೋಣ. ಸೊ ಆ್ಯಸ್ ಯೂಶ್ವಲ್ ನೀವೆಲ್ಲರೂ ಮಾಡಿರೋ ಥರ ನಾನು ಬೆಳಿಗ್ಗೆ ಎದ್ದಿದ ತಕ್ಷಣ ದೇವ್ರ ಮನೆಗೇ ಬಂದಿದ್ದೀನಿ, ಡೈರೆಕ್ಟ್ ಸ್ನಾನ ಎಲ್ಲ ಮಾಡಿಕೊಂಡು. ಸೊ ಬೆಳಿಗ್ಗೆ ಎದ್ದಿದ ತಕ್ಷಣ ದೇವ್ರ ಮನೆಗೆ ಯಾಕೆ ಬಂದಿದ್ದೀನಿ ಇವತ್ತು ಅಂದರೆ, ಒಂಥರ ಕಿಕ್ ಸ್ಟಾರ್ಟ್ ಇರಲಿ, ಒಂಥರ ಫ್ರೆಶ್ ಸ್ಟಾರ್ಟ್ ಇರಲಿ ಅಂತ ಅಷ್ಟೇ. ಸೊ ಈ ವರ್ಷ ಲಾಸ್ಟ್ ಇಯರ್ ನಾನು ಏನು ಆ್ಯಕ್ಚುಲಿ ಲಾಸ್ಟ್ ಇಯರ್ ನಾನು ಎಲ್ಲ ಡ್ರೀಮ್ಸೂ ಆಲ್ಮೋಸ್ಟ್ ಫುಲ್ಫಿಲ್ ಮಾಡ್ಕೊಂಡಿದ್ದೀನಿ. ಎಲ್ಲೋ ಕೆಲವು ಒಂದೋ ಎರಡೋ ಮಿಸ್ ಆಗಿರ್ಬೇಕು ಅಷ್ಟೇ. ಬಟ್ ಎಲ್ಲ ಆಸೆಗಳನ್ನು ಲಾಸ್ಟ್ ಇಯರ್ ಈಡೇರಿಸ್ಕೊಂಡಿದ್ದೀನಿ. ಸೊ ಈ ವರ್ಷವೂ ಕೂಡ ಕೆಲವೊಂದು ಆಸೆ ಕನಸುಗಳಿದ್ದಾವೆ, ಡೆಫಿನೆಟ್ಲಿ ಅದನ್ನು ಕೂಡ ಫುಲ್ಫಿಲ್ ಮಾಡೋಕ್ಕೆ ದೇವ್ರು ನಂಗೆ ಹೆಲ್ಪ್ ಮಾಡ್ತಾರೆ ಅಂತ ತುಂಬ ನಂಬಿದ್ದೀನಿ. I hope definitely ಹಾಗೆ ಆಗತ್ತೆ ಅಂತ. ಸೊ ಯಾ, ಬೆಳಗ್ಗೆ ಎದ್ದ ತಕ್ಷಣ ದೇವ್ರ ಪೂಜೆ ಮಾಡೋಣ ಅಂತ ಹೇಳಿ ಮನೆ, I mean ನಾನೇ ಪಾಟಲ್ಲಿ ಹಾಕ್ಕೊಂಡಿದ್ದೆ. ಅದು ಗ್ರೀನ್ ಕಲರ್ ಎಲೆ ಬರುತ್ತಲ್ಲ, ಪತ್ರೆ ಅಂತ ಏನೋ ಕರೀತಾರೆ, ಹೂ ಜೊತೆ ಹಾಕಿ ಕಟ್ತಾರೆ ಅದನ್ನು. ಸೊ ಅದು ಜಾಸ್ತಿ ಬೆಳೆದಿತ್ತಾಯ್ತಾ, ಅದು ಬೆಳ್ಕೊಂಡು ಬೆಳ್ಕೊಂಡು ಕೆಳಗಡೆ ಫ್ಲೋಯಿಂಗ್ ಥರ ಹೋಗ್ತಾಯಿತ್ತು. ಅದಕ್ಕೋಸ್ಕರ ಅದನ್ನು ಕಿತ್ತು ಅದನ್ನು ಯೂಸ್ ಮಾಡ್ಕೊಂಡು ಎಲೆಯಿಂದ ಮತ್ತು ಹೂವು ಬರುತ್ತಲ್ವ ಸಾಮಂತಿಗೆ ಹೂವು, ಅದನ್ನು ಯೂಸ್ ಮಾಡಿಕೊಂಡು ಡೆಕೋರೇಟ್ ಮಾಡೋಣ ಅಂತ ಹೇಳ್ಬಿಟ್ಟು ದೇವ್ರಿಗೆ ಸ್ವಲ್ಪ ಅಲಂಕಾರ ಮಾಡ್ತಾಯಿದ್ದೀನಿ. ನಿನ್ನೆನೇ ಲಾಸ್ಟ್ ವ್ಲಾಗಲ್ಲಿ ನೋಡಿದ್ದೀರಾ, ನಾನು ಟೂ ಡೇಸ್ ಮುಂಚೆನೇ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ. ಸೊ ಇವಾಗ ಬೆಳಗ್ಗೆ ಎದ್ದ ತಕ್ಷಣ ಅದಕ್ಕೋಸ್ಕರನೇ ಹೂವೆಲ್ಲ ಹಾಕಿ ರೆಡಿ ಮಾಡಿ ಪೂಜೆನ ಮಾಡ್ಕೊತಾ ಇದ್ದೀನಿ. ನಾನು ನಿನ್ನೆ ನೈಟೆ, ಪ್ರೀವಿಯಸ್ ನೈಟ್ ಎಲ್ಲ ಫುಲ್ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಯಾಕಂದರೆ ಬೆಳಿಗ್ಗೆ ಎದ್ದು ನ್ಯೂ ಇಯರ್ ಅಂತಲೇ ಅನ್ಸಲ್ಲ ಆಯಿತಾ, ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಅದೇ ಆಗಿಬಿಡುತ್ತೆ, ರಶ್ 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 ಅನ್ನೋ ಥರ. ಅದಕ್ಕೋಸ್ಕರ ಎಲ್ಲ ಮುಂಚೆ ಪ್ರೀ ಪ್ಲ್ಯಾನ್ ಎಲ್ಲ ಮಾಡಿಕೊಂಡು ಇವಾಗ ಪೂಜೆಗೆ ಅಂತ ರೆಡಿ ಮಾಡ್ತಾಯಿದ್ದೀನಿ. ಸೊ ನ್ಯೂ ಇಯರ್ ಅಂದ ತಕ್ಷಣ ನ್ಯೂ ಇಯರ್ ಪಾರ್ಟಿ ಅಥವಾ ತರ್ಟಿ ಫಸ್ಟ್ ನೈಟ್ ಪಾರ್ಟಿ ಇದೆಲ್ಲ ಏನೂ ಇಲ್ಲ. ಯೂಶ್ವಲಿ ನಾನು ಅಥವಾ ನಮ್ಮ ಮನೇಲಿ ಅಬ್ಬಿ ಆಗಿರ್ಬೋದು, ನಾನಾಗಿರ್ಬೋದು, ಯಾರೂ ಪಾರ್ಟಿ ಪ್ರೀಕ್ ಏನಲ್ಲ, ತುಂಬ ರೇರು. ಅದೇ ಆ ಥರ ಎಲ್ಲ ಇದೂ ಇಲ್ಲ ನಮಗೆ, ಏನು ಹೇಳ್ತಾರೆ ಅದು, ಆಸೆಗಳೂ. ಸೊ ಪಾರ್ಟಿ ಮಾಡಬೇಕು, ಎಲ್ಲರೂ ಈಚೆ ಹೋಗಬೇಕು, ಆ ಥರ ಈ ಥರ ಅಂತ ಹೇಳ್ಬಿಟ್ಟು ಹೋಗಬೇಕು ಅನ್ನೋ ಆಸೆ ಇದ್ರೂ ಹೋಗೋಕ್ಕೆ ಮನಸ್ಸೇ ಬರೋಲ್ಲ ನನಗಂತೂ. ಒಂಥರ ಟಯರ್ಡ್ ಅಂತ ಅನಿಸುತ್ತೆ. ಆ್ಯಂಡ್ ಅಲ್ಲಿಂದ ಬಂದಮೇಲೆನೂ ಒಂಥರ ಅಂತ ಅನಿಸ್ತಾ ಇರುತ್ತೆ ನನಗೆ. ಅದಕ್ಕೋಸ್ಕರ ಆಲ್ಮೋಸ್ಟ್ ಹೋಗಲ್ಲ. ಸೊ ನಿನ್ನೆ ನೈಟ್ ಹೋಗೋಣ ಅಂತ ಅನ್ ಅಂತ ಹೇಳಿದ್ದ ಅಭಿ, ಎಲ್ಲಾದರೂ ಸುಮ್ಮನೆ ಒಂದು ಲಾಂಗ್ ಡ್ರೈವ್ ಹೋಗೋಣ ಅಂತ. ಬಟ್ ಅಭಿ ಪಾರ್ಟಿ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಇರ್ತಾರಲ್ವ ಫ್ರೆಂಡ್ಸ್ ಹುಡುಗರು, ಅವರು ಜೊತೆ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ನೈನ್ ಓ ಕ್ಲಾಕ್ ಆಗಿಬಿಟ್ಟಿತ್ತು. ಸೊ ನೈನ್ ಓ ಕ್ಲಾಕಲ್ಲಿ ಹೋಗ್ಬಿಟ್ಟು ಯಾವಾಗ ಬರೋದು, ಮತ್ತೆ ಬಂದು ನಿದ್ದೆ ಎಲ್ಲ ಹಾಳಾಗುತ್ತೆ. ಸೊ ನೆಕ್ಸ್ಟ್ ಡೇ ಫ್ರೆಶ್ ಅಂತ ಅನಿಸಲ್ಲ, ನಿದ್ದೆ ನಿದ್ದೆ ಥರ ಅನಿಸ್ತಿರುತ್ತೆ ಅಂತ. ಸೊ ನಿನ್ನೆ ನೈಟ್ ಕೂಡ ನೋ ಪ್ಲ್ಯಾನ್ಸ್, ಸಾರಿ ಪ್ಲ್ಯಾನ್ ಹೋಗ್ಬೇಕಂತ ಅಂದ್ಕೊಂಡ್ವಿ, ಬಟ್ ಹೋಗೋಕ್ಕಾಗಲಿಲ್ಲ ಅಷ್ಟೇ.
ಸೊ ಇವತ್ತು ಅಷ್ಟೇ ಏನೂ ಪ್ಲ್ಯಾನ್ ಇಲ್ಲ. ಏನಂದರೆ ಏನೂ ಪ್ಲ್ಯಾನ್ ಇಲ್ಲ. ಎಲ್ಲಿ ತನಕ ಅಂತಂದರೆ ಇರಲಿಲ್ಲ ಅಂದರೆ ನಾನು ಟಿಫಿನ್ ಮಾಡಿ ಒಂದು ಸ್ವಲ್ಪ ಹೊತ್ತು ಕುತ್ಕೊಳ್ಳೋ ತನಕ ನಮಗೆ ಯಾವ ಪ್ಲ್ಯಾನ್ಸ್ ಕೂಡ ಇರಲಿಲ್ಲ. ಎಲ್ಲಾದರೂ ಹೋಗಬೇಕು ಅಥವಾ ಇವತ್ತು ಹೊಸ ವರ್ಷ ಎಲ್ಲಾದರೂ ಹೋಗಿ ಎಂಜಾಯ್ ಮಾಡಬೇಕು ಅಂತ ಏನೂ ಇರಲಿಲ್ಲ ನಮಗೆ. ಸಡನ್ನಾಗಿ ಹಬಿ ಹೇಳಲಾಗಿ ನಾವು ಒಂದು ಜಾಗಕ್ಕೆ ಹೋಗಿ ಹೋಗಿದ್ವಿ ಅಷ್ಟೇ. ಸೊ ಮುಂದೆ ವ್ಲಾಗ್ ಕಂಟಿನ್ಯೂ ಆಗಿ ನೋಡ್ತಾ ಇರಿ, ನಿಮಗೆ ಗೊತ್ತಾಗುತ್ತೆ ನಾವು ಎಲ್ಲೋಗಿದ್ವಿ ಅಂತ ಅಂದ್ಬಿಟ್ಟು. ಸಡನ್ ಪ್ಲ್ಯಾನ್ಸೇ ಬೇಗ ವರ್ಕೌಟ್ ಆಗೋದು. ನಮಗೆ ತುಂಬ ದಿನದಿಂದ ಅಥವಾ ತುಂಬ ತಿಂಗಳಿಂದ ಪ್ಲ್ಯಾನ್ ಮಾಡಿರೋದು ಯಾವುದು ವರ್ಕೌಟ್ ಆಗೋಲ್ಲ. ಅಪರೂಪಕ್ಕೆ ಫ ಸಡನ್ನಾಗಿ ಏನು ಪ್ಲ್ಯಾನ್ ಮಾಡ್ತೀವೋ ಅದೇ ವರ್ಕೌಟ್ ಆಗೋದು. ಸೊ ಯಾ ಇವಾಗ ದೇವ್ರಿಗೆ ಪೂಜೆ ಮಾಡ್ತಾಯಿದ್ದೀನಿ. ಸೊ ದೇವ್ರ ಹತ್ರ ಏನು ಕೇಳಿಕೊಂಡೆ ಅಂತಂದರೆ, ನಾನು ಹೊಸ ವರ್ಷದಲ್ಲಿ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಆಗಲಿ, ಮತ್ತು ಜಾಸ್ತಿ ನಮ್ಮ ಫ್ಯಾಮಿಲಿ ಎಕ್ಸ್ಟೆಂಡ್ ಆಗಲಿ, ತುಂಬ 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 ಜಾಸ್ತಿ ಎಕ್ಸ್ಟೆಂಡ್ ಆಗಲಿ ಅಂತ ಕೇಳಿಕೊಂಡೆ. ಆ್ಯಂಡ್ ಈ ವರ್ಷ ಸ್ವಲ್ಪ ಲಾ ಸಾರಿ ಲಾಸ್ಟ್ ಇಯರ್ ಸ್ವಲ್ಪ ನನಗೆ ಏನಾಗಿತ್ತಂದರೆ ಸಬ್ಸ್ಕ್ರೈಬರ್ಸ್ ತ್ರೀ ಕೆ ಇದ್ದಿದ್ದು ತ್ರೀ ಪಾಯಿಂಟ್ ಫೈವ್ ಕೆ ಇದ್ದಿದ್ದು ಸಡನ್ಲಿ ಡಿಕ್ರೀಸ್ ಆಯಿತು. ಸೊ ಈ ವರ್ಷ ಡಿಕ್ರೀಸ್ ಆಗಿರೋದೆಲ್ಲ ಮತ್ತೆ ವಾಪಸ್ ಬಂದ್ಬಿಡಲಿ ಅಂತ ಕೇಳಿಕೊಂಡೆ. ನನಗೆ YouTube is just a part ಅಷ್ಟೇ, ಪಾರ್ಟ್ ಆಫ್ my life ಆಯಿತಾ. ಲೈಕ್ ನನಗೆ ಯೂಟ್ಯೂಬ್ ಓಪನ್ ಮಾಡಿದಾಗ ನಿಜವಾಗ್ಲೂ ಟು ಬಿ ಹಾನೆಸ್ಟ್ ನನಗೆ ದುಡ್ಡು ಬರುತ್ತೆ ಅಂತ ಗೊತ್ತಿರಲಿಲ್ಲ. ಒಂದು ಐಡೆಂಟಿಟಿಗೋಸ್ಕರ ನಾನು ಒಂದು ಈ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ಕೊಂಡಿದ್ದು. ಲೈಕ್ ಎಲ್ಲರೂ ಹೋದರೆ ಸೊ ನೀವು ಯೂಟ್ಯೂಬರ್ ಅಲ್ವಾ ಅಂತ ರೆಕಗ್ನೈಸೇಷನ್ ಸಿಗಲಿ ಅಂತ ಹೇಳ್ಬಿಟ್ಟು ನಾನು ಈ ಒಂದು ಚಾನಲ್ನ ಓಪನ್ ಮಾಡ್ಕೊಂಡಿದ್ದು. ಬಟ್ ಆ ರೆಕಗ್ನೈಸೇಷನ್ ತಕ್ಕ ಮಟ್ಟಿಗೆ ಸಿಕ್ಕಿದೆ ಆಯಿತಾ, ಹಾನೆಸ್ಟಾಗಿ ಹೇಳ್ತೀನಿ, ತಕ್ಕ ಮಟ್ಟಿಗೆ ಸಿಕ್ಕಿದೆ. ಅಟ್ಲೀಸ್ಟ್ ಒಂದು ಅಪರೂಪಕ್ಕಾದರೂ ಯಾರಾದರೂ ಒಬ್ಬರಾದರೂ ನೀವು ಯೂಟ್ಯೂಬ್ ಮಾಡ್ತೀರಾ ಅಲ್ವಾ, ನೀವು ಯೂಟ್ಯೂಬರ್ ಅಲ್ವಾ, ನಿಮ್ಮನ್ನು ನಾನು ಯೂಟ್ಯೂಬಲ್ಲಿ ನೋಡಿದ್ದೀನಿ ಅಂತ ಹೇಳ್ತಾರೆ. ಆ್ಯಸ್ ಮಚ್ ಆ್ಯಸ್ ನಾನು ಹೇಗೆ ಕಂಪ್ಯಾರಿಟಿವ್ಲಿ ನನ್ನನ್ನು ನೋಡಿ ಲೈಕ್ ಮೇಕಪ್ ಆರ್ಟಿಸ್ಟ್ ಅಥವಾ ಮೇಕಪ್ ಮಾಡ್ತೀನಿ, ಎಲ್ಲೋ ನನ್ನನ್ನು ಮೇಕಪ್ ಮಾಡೋ ಜಾಗದಲ್ಲಿ ನೋಡಿ ರೆಕಗ್ನೈಸ್ ರೆಕಗ್ನೈಸ್ ಮಾಡಿ ಮಾತಾಡ್ಸ್ದಷ್ಟೇ ಮಾತಾಡ್ಸೋವಾಗ ಎಷ್ಟು ಖುಷಿ ಆಗುತ್ತೋ, ಸೊ ಯೂಟ್ಯೂಬ್ ಅಂತ ಹೇಳಿದ ತಕ್ಷಣ ನಂಗೆ ಅಷ್ಟೇ ಖುಷಿ ಆಗುತ್ತೆ. ನಿಜವಾಗ್ಲೂ ತುಂಬ ಏನಂದರೆ ಏನೋ ಒಂಥರ ಸ್ಟಾರ್ಡಮ್ ಥರ ಫೀಲ್ ಆಗಿಬಿಡುತ್ತೆ ನನಗೆ. ಸೊ ಈ ವರ್ಷ ಜಾಸ್ತಿ ಜನ ನನ್ನನ್ನು ರೆಕಗ್ನೈಸ್ ಮಾಡಲಿ ಅಂತ ಕೇಳ್ಕೊತೀನಿ ಅಷ್ಟೇ. Anyway, money end of the day money important, but ನನಗೆ ಈ ಒಂದು ಫೀಲ್ಡಲ್ಲಿ ಎಂಡ್ ಆಫ್ the day ನನಗೆ ನೇಮ್ ಅಥವಾ ಫೇಮೇ ಇಂಪಾರ್ಟೆಂಟ್ ಆಗಿಬಿಡುತ್ತೆ. ಸೊ ಆ ಥರ I hope ಈ ವರ್ಷ ಈ ಕೂಡ ಸಬ್ಸ್ಕ್ರೈಬರ್ಸ್ ಮತ್ತು ವ್ಯೂಸ್ ಎಲ್ಲ ಜಾಸ್ತಿ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಕಂಟೆಂಟ್ ಒಳ್ಳೇದು ಕೊಡ್ತಿದ್ರೂ ವರ್ಕ್ ಆಗ್ತಾಯಿಲ್ಲ. ಎನಿವೇ ಯಾಕೆ ಏನು ಅಂತ ನನಗಂತೂ ನಿಜವಾಗ್ಲೂ ಗೊತ್ತಿಲ್ಲ. ಸೊ ಇವಾಗ ಬೆಳಿಗ್ಗೆ ಎದ್ದಿದ ತಕ್ಷಣ ಅದೆಲ್ಲ ಆಯ್ತಲ್ಲ, ಕೆಲಸ ಎಲ್ಲ ಆದಮೇಲೆ ನೆಕ್ಸ್ಟ್ ನಾನು ಕಿಚನ್ಗೆ ಬಂದೆ. ಕಿಚನ್ಗೆ ಬಂದಮೇಲೆ ಫಸ್ಟ್ ಥಿಂಗ್ ಮಾಡಿದ್ದು ನಾನು ಹಾಲು ಕಾಯಕ್ಕಿಟ್ಟೆ. ತಲೆ ಎಲ್ಲ ಒಂಥರ ಅನ್ನಿಸ್ತಿತ್ತು ಆಯಿತಾ. ಸೊ ಬೆಳಿಗ್ಗೆ ಎದ್ದಿದ ತಕ್ಷಣ coffee is must and should. ಅದಾದಮೇಲೆ ಹಾಲಲ್ಲಿ ಕಾಯಕ್ಕಿಟ್ಬಿಟ್ಟು ನಾನು ಒಂದು ಗ್ಲಾಸ್ ಆಫ್ ಬಿಸಿನೀರು ಕುಡ್ತೀನಿ. ಏಕೆಂದರೆ ಹುಷಾರಿರಲಿಲ್ಲ ಅಲ್ವಾ, ನಾನು ನಿಮ್ಗೆ ಹೇಳಿದೆ ಹುಷಾರಿಲ್ಲ, ಹೆಲ್ತ್ ಇಶ್ಯೂಸ್ ಇತ್ತು ಅಂತ. ಸೊ ಗ್ಯಾಸ್ಟ್ರಿಕ್ ಜಾಸ್ತಿ ಆಗಿತ್ತು. ಸೊ ಗ್ಯಾಸ್ಟ್ರಿಕ್ ಹೋಗಬೇಕಂದ್ರೆ ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಗ್ಲಾಸ್ ನೀರು ಕುಡಿಬೇಕು.
ಬಿಸಿ ನೀರು ಅಥವಾ ಉಗುರು ಬೆಚ್ಚಗಿನ ನೀರನ್ನ. ಸೊ ಅದಕ್ಕೋಸ್ಕರ ಒಂದು ಸಣ್ಣ ಗ್ಲಾಸಲ್ಲಿ ಫುಲ್ ಗ್ಲಾಸ್ ನೀರು ಕುಡಿದೆ. ಅದಾದಮೇಲೆ ಏನು ಮಾಡೋಣ ಏನು ಮಾಡೋಣ ಟಿಫನ್ಗೆ ಅಂತ ಯೋಚನೆ ಮಾಡಿಕೊಂಡು ವೆಜಿಟೇಬಲ್ ಪಲಾವ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ವೆಜಿಟೇಬಲ್ಸ್ನು ಇದು ಮಾಡ್ಕೋತಾ ಇದ್ದೀನಿ. ಕ್ಯಾರೆಟು ಮತ್ತು ಬೀನ್ಸು, ಒಂದು ಸ್ವಲ್ಪ ಬಟಾಣಿ ಇತ್ತು ಆಯಿತಾ, ಬಟಾಣಿ, ಆಮೇಲೆ ಟೊಮೆಟೊ, ಈರುಳ್ಳಿ. ತೋರಿಸಿದ್ದೀನಿ ನಿಮ್ಗೆ ಒಂದು ಸಲ ನಾನು ವೆಜ್ ಬಿರಿಯಾನಿ ಹೆಂಗೆ ಮಾಡೋದು ಅಂತ. ಸೊ ವೆಜ್ ಬಿರಿಯಾನಿ ಥರನೇ ಇದು ಪಲಾವ್, ಅದನ್ನು ಮಾಡೋಣ ಅಂತ. ಸೊ ಅದ್ರ ಜೊತೆಗೆ ರಾಯ್ತಾನು ಮಾಡಬೇಕು, ಅಂದರೆ ಮೊಸರು ಬಜ್ಜಿ, ಅದಿಲ್ಲ ಅಂದರೆ ಕಂಪ್ಲೀಟೇ ಆಗಲ್ಲ. ಸೊ ನೀವೆಲ್ಲ ಏನು ಮಾಡಿದ್ರಿ ಹೊಸ ವರ್ಷದ ದಿನ, ಎಲ್ಲಿ ಹೋಗಿದ್ರಿ, ನಿಮ್ಮ ಹೊಸ ವರ್ಷ ಹೇಗೆ ಸ್ಟಾರ್ಟ್ ಆಯಿತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋ ನೋಡ್ತೀರಾ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಮಿಸ್ ಮಾಡದೆ ನನ್ನ ಎಲ್ಲ ವೀಡಿಯೋಸ್ನು ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಸ್ಕಿಪ್ ಮಾಡದೆ ನೋಡಿ ಆಯಿತಾ. ಮತ್ತು ಏನು ಹೇಳೋದು ಅಂತಲೇ ಗೊತ್ತಾಗ್ತಾಯಿಲ್ಲ ನನಗಂತೂ. ಒಂದು ಹೊಸ ವರ್ಷ ಸ್ಟಾರ್ಟ್ ಆಗಿರೋದು ಎಕ್ಸೈಟ್ಮೆಂಟ್ ಹಾಗೆ ಇದೆ. ಸೊ ನಿಮ್ಮೆಲ್ರಿಗೂ ಹೇಗಿತ್ತು ಲಾಸ್ಟ್ ಪ್ರೀವಿಯಸ್ ಇಯರ್ ಅಥವಾ ಟ್ವೆಂಟಿ ಟ್ವೆಂಟಿ ತ್ರೀ ಹೇಗಿತ್ತು, ಚೆನ್ನಾಗಿತ್ತಾ ಅಂತ ನೀವು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಆಯಿತಾ. ಆ್ಯಂಡ್ ಯಾ, ನಿಮಗೂ ಅಷ್ಟೇ ಈ ವರ್ಷ ಏನೇನು ಲಾಸ್ಟ್ ಇಯರ್ ಏನೇನು ನಿಮ್ಗೆ ಕನಸು ನನಸಾಗಿಲ್ವೋ, ಈ ವರ್ಷ ನಿಮ್ಮ ಕನಸು ಆಸೆ ಎಲ್ಲ ಈಡೇರಲಿ, ನನಸಾಗಲಿ ಅಂತ ನಾನು ದೇವ್ರ ಹತ್ರ ಬೇಡ್ಕೋತೀನಿ. ಸೊ ನೀವು ಅಷ್ಟೇ ನನ್ನ ಬೇಗ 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 ಸಬ್ಸ್ಕ್ರೈಬರ್ಸ್ ಕೌಂಟ್ ಜಾಸ್ತಿ ಮಾಡಿ, ಆಮೇಲೆ ಸಬ್ ಮತ್ತು ವಾಚ್ ಅವರ್ಸ್ ಎಲ್ಲ ಬೇಗ ಬೇಗ ನನ್ನ ವೀಡಿಯೋಸ್ನ ಜಾಸ್ತಿ ನೋಡ್ಬಿಟ್ಟು ವಾಚ್ ಅವರ್ಸ್ ಎಲ್ಲ ಕಂಪ್ಲೀಟ್ ಮಾಡೋಕ್ಕೆ ಹೆಲ್ಪ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಪಲಾವೆಲ್ಲ ಮಾಡಿ ಆಯಿತು. ಅದಾದಮೇಲೆ ನಾನು ಇವಾಗ ರಾಯ್ತಾನ ಮಾಡ್ಕೊತಾ ಇದ್ದೀನಿ. ಅಂದರೆ ಮೊಸರು ಬಜ್ಜಿ ಅಥವಾ ರಾಯ್ತಾ ಏನಾದರೂ ಹೇಳ್ಬೋದು. ಅದನ್ನು ಮಾಡಿಬಿಟ್ಟು ಒಂದು ಸೈಡಲ್ಲಿ ಕ್ಲೋಸ್ ಮಾಡಿ ಇಡ್ತಾ ಇದ್ದೀನಿ. ಸೊ ಅದು ಇನ್ನೂ ವಿಷಿಲೆಲ್ಲ ಹಾಕಿ ಆದಮೇಲೆ ಬ್ರೇಕ್ಫಾಸ್ಟ್ನ ಮುಗಿಸ್ಕೊಬೇಕು. ಸೊ ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡು ಇಮಿಡಿಯೇಟ್ ನಾವು ರೆಡಿಯಾಗಿ ಹೋಗಿದ್ದು ಅಂಗಡಿಗೆ. ಅಂಗಡಿಗೆ ಹೋಗ್ಬಿಟ್ಟು ಅಂದರೆ ಸಲೂನ್ಗೆ ಸಲೂನ್ಗೆ ಹೋಗ್ಬಿಟ್ಟು ಪೂಜೆ ಎಲ್ಲ ಮಾಡಿಬಿಟ್ಟು, ಇವತ್ತು ನ್ಯೂ ಇಯರ್ ಅಲ್ವಾ, ಸೊ ಓಪನ್ ಮಾಡ್ತೀವೋ ಇಲ್ವೋ ಅದು ಸೆಕೆಂಡ್ರಿ, ಬಟ್ ಅದೇ ಮಾತ್ರ ಪೂಜೆ ಮಾಡ್ಬೇಕಂತ ಹೇಳ್ಬಿಟ್ಟು ಹೋಗಿ ಮಾಡಿಬಿಟ್ಟು ಬಂದಿದ್ದಾಯಿತು. ಅದಾದಮೇಲೆ ನಾವು ಬೇಗ ಬೇಗ ರೆಡಿಯಾಗಿ ಆ ದೇವಸ್ಥಾನಕ್ಕೆ ಅಂತ ಹೋಗ್ತಾ ಇದ್ದೀವಿ. ಯಾವ ದೇವಸ್ಥಾನ ಅಂತ ಹೇಳಿದ್ರೆ ಭೂವರಾಹ ಸ್ವಾಮಿ ದೇವಸ್ಥಾನ ಅಂತ. ಮಂಡ್ಯ ಎಲ್ಲ ಆದಮೇಲೆ ಕಳ್ಳಳ್ಳಿ ಅಂತ ಸಿಗುತ್ತೆ, ಅಲ್ಲಿರೋದು. ಸೊ ಸಡನ್ಲಿ ಅಭಿ ಈ ಜಾಗಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿ ಎಕ್ಸಿಕ್ಯೂಟ್ ಮಾಡಿರೋದು. ಸೊ ನಾನು, ಅಭಿ, ಪಾಪು ಮತ್ತು ನಮ್ಮ ಅತ್ತೆ, ಅದಾದಮೇಲೆ ನಮ್ಮ ಚಿಕ್ಕಮ್ಮ ಸಹನಾ ಇದ್ದಾಳಲ್ಲ ಅವರಮ್ಮ, ಮತ್ತು ನಮ್ಮ ಕಮಲವ್ವ, ಇಷ್ಟು ಜನ ಹೋಗಿದ್ವಿ. ಸೊ ನ್ಯೂ ಇಯರ್ನ ಇದೇ ದೇವಸ್ಥಾನಕ್ಕೆ, ಅಂದರೆ ಹೊಸ ವರ್ಷನ ಇದೇ ವರ್ಷ ದೇವಸ್ಥಾನಕ್ಕೆ ಹೋಗಿ ಸ್ಟಾರ್ಟ್ ಮಾಡಬೇಕು ಅಂತ ಇತ್ತು ಅನಿಸುತ್ತೆ. So after a very long time, ಅಂದರೆ ತುಂಬ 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 ದಿನಗಳ ನಂತರ ಯಾವುದೋ ಒಂದು ದೇವಸ್ಥಾನಕ್ಕೆ ಅಂತ ಹೇಳಿಬಿಟ್ಟು ಹೋಗ್ತಾ ಇರೋದು. ಸೊ ಯಾ, ವ್ಯೂ ಪಾಯಿಂಟ್ ಅದು ತುಂಬ ಚೆನ್ನಾಗಿತ್ತು. ಕೆರೆ ಹತ್ರನೇ ಪಾರ್ಕಿಂಗ್ ಎಲ್ಲ ಇತ್ತು, ನೋಡೋಕ್ಕೆ ಒಂಥರ ಚೆನ್ನಾಗಿತ್ತು ಆಯಿತಾ. ಕ್ಲೈಮೇಟ್ ಕೂಡ ಸಾಫ್ಟಾಗಿತ್ತು, ಬಿಸಿಲೇನಿರಲಿಲ್ಲ. ಸೊ ಪಾಪು ಔಟ್ಫಿಟ್ ಬಂದು ಇದು, ಅವಳಿಗೊಂದು ಸ್ಲಿಂಗ್ ಬ್ಯಾಗ್ ಕೂಡ ಹಾಕಿದ್ದೀನಿ, ನೋಡೋಕ್ಕೆ ಕ್ಯೂಟಾಗಿ ಕಾಣಿಸ್ತಾ ಇದ್ದಾಳೆ. ಬಟ್ ಸ್ವಲ್ಪ ಇನ್ನೂ ಹೆಲ್ತ್ ಹಂಗೆ ಇದೆ, ಹಾಳಾಗಿದೆ, ಅಷ್ಟೊಂದು ಚೆನ್ನಾಗಿ ಆಗಲಿಲ್ಲ ಪಾಪ ಅವಳು ಇನ್ನೂ. ಸೊ ದೇವಸ್ಥಾನಕ್ಕೆ ಹೋಗಿದ ತಕ್ಷಣ ದೇವಸ್ಥಾನದಲ್ಲಿ ಯೂಶ್ವಲಿ ಪೂಜೆ ಮಾಡಲ್ಲ, ನಾವೇ ಕಾಯೆಲ್ಲ ಹೊಡ್ಕೊಬೇಕು. ಸೊ ಅಭಿ ಕಾಯಿ ಹೊಡ್ ಹೊಡಿತಾ ಇದ್ದಾರೆ.
ನಾನು ಪಾಪ ಒಂದು ಬಿಟ್ಟನ್ನ ತೊಗೊಂಡೆ ಅಷ್ಟೇ. ಕಂಪ್ಲೀಟಾಗಿ ವೀಡಿಯೋ ಎಲ್ಲ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ನನ್ನ ಚಿಕ್ಕಮ್ಮ ಮತ್ತು ನಮ್ಮ ಅಜ್ಜಿ ಅವ್ರನ್ನೆಲ್ಲ ಸರಿಯಾಗಿ ತೋರ್ಸೋಕ್ಕಾಗಿಲ್ಲ, ನಮ್ಮ ಅತ್ತೆ ಅವ್ರನ್ನೆಲ್ಲರೂ, ಯಾಕಂದರೆ ಸ್ವಲ್ಪ ರಶ್ ಇತ್ತು. ಮತ್ತು ಇನ್ನೊಂದು ನನಗೆ ವೀಡಿಯೋ ಮಾಡೋಕ್ಕೆ ಮರ್ತೇ ಹೋಗ್ಬಿಡ್ತು ಆಯಿತಾ. ಸೊ ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದ ಪೂಜೆ ಎಲ್ಲ ಮುಗಿಸ್ಕೊಂಡು, ತುಂಬ ರಶ್ ಇತ್ತು ಅಂಥದ್ರಲ್ಲೂ ಪೂಜೆ ಎಲ್ಲ ಮುಗಿಸ್ಕೊಂಡು ವಾಪಸ್ ಮನೆಗೆ ಬಂದೆ ಬಂದ್ವಿ. ಮನೆಗೆ ಬಂದಾಗ around seven thirty eight o'clock ಆಗಿತ್ತು. ಸೊ ಟಯರ್ಡ್ ಆಗಿದೆ ಅಂತ ಹೇಳ್ಬಿಟ್ಟು ವ್ಲಾಗ್ನ ಹಂಗೆ ಕಂಟಿನ್ಯೂ ಮಾಡೋಕ್ಕಂತೂ ಆಗಲಿಲ್ಲ. ಅದಕ್ಕೋಸ್ಕರ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಗಾಯ್ಸ್. ಎಲ್ರಿಗೂ ಮತ್ತೊಮ್ಮೆ ಹ್ಯಾಪಿ ನ್ಯೂ ಇಯರ್. ಆ್ಯಂಡ್ ಈ ವ್ಲಾಗ್ ನೋಡೋದಕ್ಕೆ ನೀವೆಲ್ರಿಗೂ ತುಂಬ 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 thank you. So next ವ್ಲಾಗಲ್ಲಿ ಸಿಗೋಣ guys. Until then take care, bye.